ಎಲ್ರಿಗೂ ನಮಸ್ಕಾರ. ಇವತ್ತು ತುಮಕೂರಲ್ಲಿ 24ನೇ ಈ ಕೇಬಲ್ ಆಪರೇಟರ್ಸ್ ಮತ್ತು ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ಸ್ ಅವರ ಒಂದು ದಿನಾಚರಣೆ ನಡೀತು. ಅದಕ್ಕೆ ಭಾಗಿಯಾಗಿ ನಾನು ಇಲ್ಲಿ ಬಂದಿದ್ದೆ. ಮೊದಲನೇದಾಗಿ ಎಲ್ಲ ಕೇಬಲ್ ಆಪರೇಟರ್ಸ್ ಮತ್ತು ಇಂಟರ್ನೆಟ್ ಪ್ರೊವೈಡರ್ಸ್ಗೆ ಶುಭಾಶಯಗಳನ್ನ ಕೋರ್ತೀನಿ ನಾನು. ಈ ಸಂದರ್ಭದಲ್ಲಿ ಹೇಳೋದು ನಾನು ಇಷ್ಟೇ, ಏನಂದರೆ ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು, ಟೆಕ್ನಾಲಜಿ ಏನಿದೆ ಅದನ್ನು ಅಡಾಪ್ಟ್ ಮಾಡ್ಕೋಬೇಕು ಮತ್ತು ಇರುವ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಳ್ಬೇಕು ಮತ್ತು ಸಂಘಟಿತರಾಗಬೇಕು. ಸಂಘಟನೆಯ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ಏನಂತಂದರೆ ಕಲಿಕೆ. ನಿರಂತರ ಕಲಿಕೆ ಮಾತ್ರ ನಮ್ಮನ್ನು ಉಳ್ಸೋಕ್ಕೆ ಸಾಧ್ಯ. ಹೀಗಾಗಿ ಕೇಬಲ್ ಆಪರೇಟರ್ಸ್ ಸಂಘಟನೆ ಏನು ಮಾಡ್ತಾಯಿದ್ದೀರಿ, ಇದು ಬಂದು ನಮ್ಮ ಮಾತುಗಳನ್ನ ಕೇಳಿ, ಯಾಕಂದರೆ ನಾವು ಇದರಲ್ಲಿ ಎಕ್ಸ್ಪರ್ಟ್ಗಳಲ್ಲ, ನಾವು ಬಂದು ಶುಭಾಶಯಗಳನ್ನ ಕೋರಿ ನಮಗೆ ತಿಳಿದದ್ದು ಹೇಳ್ಬೋದು. ಆದರೆ ನೀವು ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳನ್ನ ಕರೆಸಿ ಒಂದು ಸಂಘಟನೆ ಮೂಲಕ ಎಲ್ರಿಗೂ ತಿಳಿ ಹೇಳುವಂಥ ವರ್ಕ್ಶಾಪ್ಗಳನ್ನ ಮಾಡುವಂಥ ಕೆಲಸವನ್ನು ಮಾಡಿದರೆ ಮಾತ್ರ ಇದು ಉಳ್ಕೊಳ್ಳೋಕೆ ಸಾಧ್ಯ. ಇದು ಒಂದಾದರೆ ಸಂಘಟನೆ ಅಂತಂದರೆ ನೀವು ಒತ್ತಡ ಹೇರುವಂಥದ್ದು, ಹಕ್ಕೊತ್ತಾಯ ಮಾಡುವಂಥದ್ದು, ಸರ್ಕಾರವನ್ನು ಹೋಗಿ ಭೇಟಿಯಾಗುವಂಥದ್ದು ಮತ್ತು ಅವರಲ್ಲಿ ನೀತಿ ನಿರೂಪಣೆಗಳೇನಿದೆಯಲ್ಲ, ಇವತ್ತೆಲ್ಲ ಏನಾಗುತ್ತೆ ಅಂತಂದರೆ ನೀತಿ ನಿರೂಪಣೆಗಳು ವಿಧಾನಸೌಧದಲ್ಲಿ ಬರೋಕ್ಕಿಂತ ಮುಂಚೆ, ಅಂದರೆ ವಿಧಾನಸಭೆಯಲ್ಲಿ ಬರೋಕ್ಕಿಂತ ಮುಂಚೆ ಅವೆಲ್ಲ ಲಾಬಿಯಿಂಗ್ ಆಗ್ತವೆ. ಅಂದರೆ ನೀವು ಹೋಗಿ ಮಂತ್ರಿಗಳನ್ನ ಭೇಟಿಯಾಗಿ ನೀವು ಅವ್ರನ್ನ ಕ್ಲೋಸ್ ಡೋರಲ್ಲಿ ಏನು ಮಾತಾಡ್ತೀರಿ ಅವೇ ನಾಳೆ ರೂಲ್ಸ್ಗಳಾಗ್ತವೆ. ಅದನ್ನು ನೀವು ಸರಿಯಾಗಿ ಮಾಡಿಕೊಂಡ್ರೆ, ಅವ್ರ ಜೊತೆ ಹೋಗಿ ಮಾತಾಡಿಕೊಂಡ್ರೆ, ಯಾಕೆಂದರೆ ಲಕ್ಷಾಂತರ ಜನ ಇದ್ರ ಮೇಲೆ ಡಿಪೆಂಡ್ ಇದ್ದೀರಿ. ಸೊ ಅವರ ಬದುಕು ಸುಗಮವಾಗಿ ಸಾಗಬೇಕು ಅಂದರೆ ಆ ಕೆಲಸವನ್ನು, ಆ ಒಂದು ಒತ್ತಾಯ ಮಾಡುವಂಥದ್ದನ್ನು ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಕರೆಸೋದಕ್ಕಾಗಿ ಧನ್ಯವಾದಗಳು. ಮತ್ತು ಎಲ್ಲ ಕೇಬಲ್ ಆಪ್ರೇಟರ್ಸ್ಗೆ, ಯಾಕೆಂದರೆ ನಾವು ಚಾನಲ್ನವರು, ಈಗ ನೀವೆಲ್ಲ ಚಾನಲ್ನವರು ಇದ್ದೀರಾ, ನಮ್ಮ ಚಾನಲ್ ಬೆಳವಣಿಗೆ ಒಂದು ಅದ್ರ ಹಿಂದೆ ಕೂಡ ಕೇಬಲ್ ಆಪ್ರೇಟರ್ಗಳು ಒಂದು ಅವರ ಒಂದು ಯೋಗದಾನ ಅಥವಾ ಅವರೊಂದು ಶ್ರಮ ಇದೆ. ಸೊ ಆ ಶ್ರಮಕ್ಕೆ ನಾವು ಕೃತಜ್ಞ ಆಗಿರಬೇಕು. ಸೊ ಹೀಗಾಗಿ ಚಾನಲ್ಗಳು ಕೂಡ ಇದನ್ನು ದಯವಿಟ್ಟು ಆದಷ್ಟು ಸುದ್ದಿ ಮಾಡಿ ಮತ್ತು ಸರ್ಕಾರಕ್ಕೆ ತಲುಪೋ ಥರ ನೀವು ಅದನ್ನು ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you.